ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು soukhyagaonkar. dharmasthala ನೂರಾರು ಶವಗಳ ಕೇಸ್ಗೆ ಸಂಬಂಧಪಟ್ಟಂತೆ SIT ರಚನೆ ಆಯಿತು. ಆದರೆ ನಿನ್ನೆ ಒಂದು ಮಹತ್ವದ ಬೆಳವಣಿಗೆ ಆಗಿದೆ. SIT ನಿನ್ನೆ ಹೋಗ್ಬೇಕಿತ್ತಲ್ಲ ಧರ್ಮಸ್ಥಳಕ್ಕೆ, ಕಡೆ ಕ್ಷಣದಲ್ಲಿ ಆಗಿದ್ದೇನು? ಆರಂಭದಿಂದ ಒಂದಿಬ್ರು ಹೊರಗಡೆ ಉಳಿತಾರ ಉಳಿತಾರ ಅನ್ನುವಂಥ ಚರ್ಚೆ ನಡೀತಿದೆ. ಅಸಲಿಗೆ ಈಗ ಮಹತ್ವದ ಸುದ್ದಿಯೊಂದು ಬರ್ತಾ ಇದೆ. ಆ ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಜೊತೆಗೆ dharmasthala ನೂರಾರು ಶವಗಳ ಪ್ರಕರಣದ ವಿಷಯ ಈಗ ಓಪನ್ ಆಗಿರೋ ಹೊತ್ತಲ್ಲೇ ಸೌಜನ್ಯ ಕೇಸ್ಗೂ ಕೂಡ ಒಂದು ಬಲ ಬರ್ತಿದೆ. ಆ ಸೌಜನ್ಯ ಪ್ರಕರಣ ಇದ್ರಲ್ಲಿ ಸೇರಿಲ್ಲ ಅಂತ ಸರ್ಕಾರ ಹೇಳಿಬಿಟ್ಟಿದೆಯಲ್ಲ, ಅದರ ನಡುವೆಯೂ ಒಂದು ಮಹತ್ವದ ಬೆಳವಣಿಗೆ. ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ S I T entry ಆಗೇ ಬಿಡುತ್ತೆ ಅಂತ ಭಾವಿಸಲಾಗಿತ್ತು. ಇಪ್ಪತ್ತು ಜನರ ತಂಡ ರಚನೆ ಆಯಿತು, ಬೇರೆ ಬೇರೆ ಅಧಿಕಾರಿಗಳನ್ನು ಸೇರಿಸ್ಕೊಂಡ್ರು. ವಿಶೇಷವಾಗಿ ಆ ಭಾಗದ ಅಂದ್ರೆ ಆ ಜಿಲ್ಲೆಯ ಅಧಿಕಾರಿಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಸ್ಕೊಂಡಿಲ್ಲ. ಉಡುಪಿ, ಉತ್ತರ ಕನ್ನಡ ಅಕ್ಕಪಕ್ಕದ ಜಿಲ್ಲೆಯ ಪೊಲೀಸ್ ಸಿಬ್ಬಂದಿಗೆ ಅಲ್ಲಿ ಮಣೆ ಹಾಕಲಾಗಿದೆ ಅನ್ನೋದನ್ನ ಗಮನಿಸಬಹುದು. ಅಂದ್ರೆ ಆ ಭಾಗದವರೇ ಆದ್ರೆ, ಆ ಜಿಲ್ಲೆಯವರೇ ಆದ್ರೆ ಅಷ್ಟಾಗಿ ಅದು ಪೂರಕವಾಗಿರ್ಲಿಕ್ಕಿಲ್ಲ ಅಂತ ಜನ ಮಾತಾಡ್ಕೊಳ್ಳೋಕೆ ಶುರು ಮಾಡ್ತಾರೆ ಅನ್ನೋ ಕಾರಣಕ್ಕೂ ಇರಬಹುದು. ಹೊರಗಡೆ ಅಧಿಕಾರಿಗಳಿಗೇನೆ ಹೆಚ್ಚು ಅವಕಾಶ ಮಾಡಿಕೊಡ್ಲಾಗಿದೆ. S I T ಹಸ್ತಾಂತರಿಸೋದಕ್ಕೆ ವರದಿ ಸಿದ್ಧಪಡಿಸಿದ್ದಾರೆ ಧರ್ಮಸ್ಥಳದ ಪೊಲೀಸರು. ಸಾಕ್ಷಿದಾರನನ್ನ ಕರೆಸಿ ವಿಚಾರಣೆ ಮಾಡುತ್ತೆ ಈಗ S I T. ಎಲ್ಲ ಸರಿ, ಆದ್ರೆ ನಿನ್ನೆ ಹೋಗಬೇಕಿತ್ತು, ಕಡೆ ಕ್ಷಣದಲ್ಲಿ ಏನಾಯ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಮೂರ್ನಾಲ್ಕು ದಿನ ಆಗೋಯ್ತು S I T ರಚನೆ ಮಾಡಿ, ಅಖಾಡಕ್ಕೆ ಇಳಿದಿಲ್ಲ ಅನ್ನುವಂಥದ್ದು ನಿನ್ನೆ ಗಮನ ಸೆಳೆದದ್ದು. ಕೊನೆ ಗಳಿಗೆಯಲ್ಲಿ ಮೀಟಿಂಗು ಅದು ಇದು ಅಂತ dharmasthala ವಿಸಿಟ್ ಕ್ಯಾನ್ಸಲ್ ಆಯ್ತು. ಇವತ್ತಿಂದನಾದ್ರೂ S I T ಅಖಾಡಕ್ಕೆ ಧುಮುಕತ್ತ ನೋಡ್ಬೇಕು. ಯಾಕಂದ್ರೆ ಕಂಪ್ಲೇಂಟ್ ಆಗಿ ಎಷ್ಟು ದಿನ ಕಳೆದು ಹೋಯ್ತು, ಎರಡು ಮೂರು ವಾರಗಳಾಗೋದು. ಕಂಪ್ಲೇಂಟ್ ಆಯ್ತು, ಆ ವ್ಯಕ್ತಿ ಬಂದಿರೋದು, ನಾನು ಹೂತಿರೋ ಜಾಗ ತೋರಿಸ್ತೀನಿ ಅಂತ ತಕ್ಷಣ ಅಲ್ಲಿ ಕ್ರಮ ಆಗ್ಬೇಕಿತ್ತು. ಕೋರ್ಟ್ ಆದೇಶದ ಮೇರೆಗೇನೆ ಕೋರ್ಟ್ ಅನುಮತಿಯನ್ನು ಪಡ್ಕೊಂಡು ಅಲ್ಲಿ ಅಗಿಯುವಂಥ ಕೆಲಸ ಆಗಬೇಕಿತ್ತು. ಆದರೆ ದಿನಗಳು ಕಳೀತಾ ಹೋದವು. ಆಮೇಲೆ S I T ರಚನೆ ಮಾಡಿದ್ದಾಯ್ತು, ಅದಾಗಿ ನಾಲ್ಕು ದಿನ ಆಯಿತು. ಆದರೂ ಕೂಡ ಇನ್ನೂ ಪ್ರಕ್ರಿಯೆ ಶುರುವಾಗಿಲ್ಲ. ತಂಡ ರಚನೆ ಇಂಥದ್ರಲ್ಲಿ ಒಂದೊಂದು ದಿನವೂ ತುಂಬ ಇಂಪಾರ್ಟೆಂಟ್ ಆಗಬಹುದು ಅನ್ನೋದು ಕೇಳಿ ಬರ್ತಿರುವಂಥ ಅಭಿಪ್ರಾಯ. ನೋಡೋಣ, ಟೀಮ್ ಇವತ್ತು ಅಖಾಡಕ್ಕಿಳಿಬಹುದು, ಇನ್ನಷ್ಟು ಡೀಟೇಲ್ಸ್ ಲಭ್ಯವಾಗಬೇಕು, ಇವತ್ತು ಏನೇನು ಮಾಡ್ತಾರೆ S I T ಅವರು ಅಲ್ಲಿ ಅಂತ. ಇದರ ನಡುವೆ ನೋಡಿ, ಒಬ್ಬರು I P S, ಒಬ್ಬರು non I P S out ಆಗ್ತಾರೆ ಅನ್ನೋದು ಬಹುತೇಕ ಖಚಿತವಾಗ್ತಾ ಇದೆ ಈಗ. ಅಂದ್ರೆ ಆರಂಭದಿಂದಾನೂ ಇಬ್ಬರು I P S ಅಧಿಕಾರಿಗಳು ತಂಡದಿಂದ ಹೊರ ನಡೀತಾರಾ, ಹಿಂದೇಟು ಹಾಕ್ತಿದ್ದಾರೆ ಬೇರೆ ಕಾರಣಕ್ಕೆ, ವೈಯಕ್ತಿಕ ಕಾರಣಕ್ಕೆ ಅನ್ನೋದು ಕೇಳಿ ಬಂತು. ಆ ಥರ ಏನೂ ಇಲ್ಲ ಅಂತ ಗೃಹ ಸಚಿವರು ಹೇಳಿದ್ರು. ಆದ್ರೆ ಈಗ ಲಭ್ಯವಾಗ್ತಿರೋ ಮಾಹಿತಿ ಪ್ರಕಾರ ವೈಯಕ್ತಿಕ ಕಾರಣವನ್ನ ಕೊಟ್ಟು ಒಬ್ರು I P S ಅಧಿಕಾರಿ ತಾನಾಗಿ ಹಿಂದೆ ಸರಿತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಬಹುತೇಕ ಖಚಿತ ಇನ್ಫಾರ್ಮೇಶನ್.
ಮತ್ತೊಬ್ಬರು ನಾನ್ I P S ಕೂಡ. ರಾಜ್ಯ ಪೊಲೀಸ್ ಇಲಾಖೆ ಇದನ್ನ ಸಕಾರಾತ್ಮಕವಾಗಿ ಸ್ವೀಕರಿಸಿದೆಯಂತೆ ಅವರ ಮನವಿಯನ್ನ. ಈ ಅಧಿಕಾರಿಯನ್ನ ಎಸ್ I ಟಿಯಿಂದ ಕೈ ಬಿಡೋದಕ್ಕೆ ಸರ್ಕಾರಕ್ಕೆ ಶಿಫಾರಸು ಕೂಡ ಮಾಡಿದೆ. ಗೃಹ ಸಚಿವರು ಇನ್ನು ಅಫಿಷಿಯಲ್ ಆಗ ಆಗಿಲ್ಲ, ಲೆಟರ್ ಬಂದಿದೆ ಅನ್ನೋದು ಗೊತ್ತಾಗ್ತಿದೆ ಅಂತ ಹೇಳ್ತಿದ್ದಾರೆ. ಏನಾಯ್ತು? ವೈಯಕ್ತಿಕ ಕಾರಣಗಳ ಬೇರೆ ಏನಾದ್ರೂ ಇದೆಯಾ? ಯಾಕೆ ಮೂರ್ನಾಲ್ಕು ದಿನಗಳಿಂದ ಅಲ್ಲಿಗೆ ಅಖಾಡಕ್ಕೆ ಧುಮುಕೋದಕ್ಕಾಗ್ತಿಲ್ಲ? ಪ್ರಾಸೆಸ್ ಇರುತ್ತೆ, ಪ್ರಕ್ರಿಯೆ ಇರುತ್ತೆ, ಆದ್ರೆ ತುಂಬಾ ಸೂಕ್ಷ್ಮವಾದ ಕೇಸು ಮತ್ತು ಒಂದೊಂದು ದಿನವೂ ಕೂಡ ಸಾಕ್ಷಿನಾಶ ಆಗ್ಬಿಡುತ್ತ ಅನ್ನುವಂಥ ಆತಂಕ ಇರೋ ಕೇಸ್ ಆಗಿರೋದ್ರಿಂದಾಗಿ ಈಗ ಅಧಿಕಾರಿ ಬೇರೆ ಹಿಂದೆ ಸರಿತಿರೋದು ಎಲ್ಲ ಚರ್ಚೆಗೆ ಕಾರಣ ಆಗಿದೆ. ನೋಡೋಣ ಏನಾಗುತ್ತೆ ಅಂತ. ಇದರ ನಡುವೆ ನೋಡಿ, ಸಾಕ್ಷಿ ಬಗ್ಗೆ ಭಯದ ವಾತಾವರಣ ಹೆಂಗಿದೆ ಅಂದ್ರೆ, ಕೆಲವು ಮಾಜಿ ಅಧಿಕಾರಿಗಳು ಈ ಗ್ರಾಮದಲ್ಲಿ ಕೆಲಸ ಮಾಡಿದ ಮತ್ತು ಇಂಥ ಸಾವುಗಳಾಗಿರೋ ಲೆಕ್ಕ ಒಂದೊಂದೇ ಒಂದೊಂದೇ ಇಡ್ತಿದ್ದಾರಲ್ಲ, ಆ ಸಾವುಗಳೆಲ್ಲ ಆದ ಸಮಯದಲ್ಲಿ ಅಂದ್ರೆ ಎಂಟು ಹತ್ತು ಹದಿನೈದು ವರ್ಷಗಳ ಹಿಂದೆ ಆ ಗ್ರಾಮದಲ್ಲಿ ಕೆಲಸ ಮಾಡಿದ್ದಂತಹ ಅಧಿಕಾರಿಗಳು, ಅಂದ್ರೆ ಆ ಗ್ರಾಮದ ವ್ಯಾಪ್ತಿ ಅವ್ರಿಗೆ, ಅವ್ರ ಸ್ಟೇಷನ್ ಲಿಮಿಟಿಗೆ ಬರುವಂತಹ ಅಧಿಕಾರಿಗಳು ಈಗ ರಿಟೈರ್ಡ್ ಆಗಿರ್ತಾರೆ ಅಥವಾ ಬೇರೆ ಕಡೆ ಇರ್ತಾರೆ, ಅವರು ಓಡಾಡ್ತಿದ್ದಾರಂತಲ್ಲಿ. ಇದು ಹೋರಾಟಗಾರರು ಮಾಡ್ತಿರುವಂಥ ಗಂಭೀರವಾದ ಆರೋಪ. ಪ್ರೈವೇಟ್ ವೆಹಿಕಲ್ ಅಲ್ಲಿ ಮಾಜಿ ಅಧಿಕಾರಿಗಳು ಇಲ್ಲಿ ಯಾಕೆ ಬರ್ತಿದ್ದಾರೆ? ಈ ಅನಾಮಿಕ ಸಾಕ್ಷಿದಾರ ಯಾರಿದ್ದಾನೆ ಆತನೇ ಹೇಳಿದ್ದಾನಂತೆ, ಕೆಲವೆಲ್ಲ ಪೊಲೀಸರ ಸಮ್ಮುಖದಲ್ಲೇ ಉಳಿಸಲಾಗಿದೆ, ಕೆಲವು ಗೌಪ್ಯವಾಗಿ ರಾತ್ರೋರಾತ್ರಿ ನಡೆದಿರಬಹುದೇನೋ. ಈಗ ಆಸಿಡ್ ಹಾಕಿದ್ದು, ಪೇಪರಿಂದ ಮುಚ್ಚಿದ್ದ ದೇಹ, ಯೂನಿಫಾರ್ಮ್ ಅಲ್ಲಿ ಅಲ್ಲೆಲ್ಲೋ ಬಿದ್ದಿದ್ದ ದೇಹ, ಒಂದು ಹತ್ತು ಹನ್ನೆರಡು ವರ್ಷದ ಹುಡುಗಿದು, ಇನ್ನೊಂದು ಮತ್ತೊಂದು ಅನಾಮಿಕರು ನದಿಯಲ್ಲಿ ತೇಲು ಬಂದಿದ್ದು, ಭಿಕ್ಷುಕರದ್ದು, ಹಿಂಗೆಲ್ಲ ಆರೋಪ ಇದೆಯಲ್ಲ, ಆತನ ದೂರಲ್ಲಿರೋ ಅಂಶಗಳಿವೆಲ್ಲ. ಕೆಲವೆಲ್ಲ ಹೋರಾಟಗಾರರು ಹೇಳ್ತಿರೋ ಮಾಹಿತಿಯ ಪ್ರಕಾರ ಪೊಲೀಸರ ಸಮ್ಮುಖದಲ್ಲಿಯೇ ಆಗಿದೆ, ಇವ್ರು ಯಾರೋ ಅಪರಿಚಿತರು ಇಲ್ಲಿ ಸತ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮುಗಿಸಲಾಗಿದೆ ಅನ್ನೋದಿದೆ. ಸೊ ಆ ಪೊಲೀಸರಿಗೆ ಆ ಜಾಗ ಗೊತ್ತಿರಬಹುದು. ಪೊಲೀಸರು ಅಂದ್ರೆ ಈಗ ಮಾಜಿಗಳು, ಅವ್ರು ಯಾಕಲ್ಲಿ ಓಡಾಡ್ತಿದ್ದಾರೆ ಅನ್ನೋ ಪ್ರಶ್ನೆಯನ್ನು ಹೋರಾಟಗಾರರು ಎತ್ತುತ್ತಾ ಇದ್ದು, ಇದು ಆತಂಕಕಾರಿಯಾಗಿದೆ, ನಿಜಕ್ಕೂ ಇದು ಆಘಾತಕಾರಿಯಾಗಿದೆ. ಸೊ ಹೋರಾಟಗಾರರು ಹೇಳ್ತಿರೋದು, ಇದನ್ನ ನೋಡಿದ ಮೇಲೆ, ಈ ಊರೆಲ್ಲ ಓಡಾಡೋದು ನೋಡಿದ ಮೇಲೆ ನಮಗೂ ಯಾಕೋ ಅನುಮಾನ ಶುರುವಾಗಿದೆ. ನಮ್ಮವರು ಸ್ವಲ್ಪ ರೌಂಡ್ಸ್ ಜಾಸ್ತಿ ಮಾಡಿದ್ದಾರೆ ಈಗ, ಆದ್ರೆ ಎಷ್ಟು ಅಂತ ಕಾಯಕ್ಕಾಗತ್ತೆ? ಟ್ವೆಂಟಿ ಫೋರ್ ಸೆವೆನ್ ಅವರಲ್ಲೇ ಇದ್ದು ಕಾಯಕ್ಕಾಗತ್ತಾ? ಇದೇನು ದೊಡ್ಡ ಊರಲ್ಲ, ಇಡೀ ಊರನ್ನ ಅಗೆಯುವಷ್ಟು ಸಮಯನೇ ಆಗೋಯ್ತು ಇಪ್ಪತ್ತು ಇಪ್ಪತ್ತ ಎರಡು ದಿನ ಅಂದ್ರೆ ಅನ್ನೋ ರೀತಿಯಲ್ಲೂ ಅಪಸ್ವರ ಕೇಳಿ ಬರ್ತಿದೆ. ನೋಡೋಣ ಏನಾಗತ್ತೆ ಅಂತ. ನಂಬಿಕೆ ಅಂತೂ ಕಳ್ಕೊಳ್ಬಾರ್ದು ಇಷ್ಟು ಬೇಗ. ಈಗ ನಾನೂರ ಐವತ್ತು ಪ್ಲಸ್ ಬಾಡಿಗಳಲ್ಲಿ ಅನಾಮಿಕರು ಬಂದು ಸತ್ತವರದ್ದೆಲ್ಲ ಡೀಟೇಲ್ಸು ಗ್ರಾಮ ಪಂಚಾಯತಿಂದ ಆಗಿರುತ್ತೆ. ಅಂದ್ರೆ ಅಲ್ಲಿ ಸ್ಮಶಾನ ಆಗೋಕ್ಕಿಂತ ಮುಂಚೆ ಅರಣ್ಯ ಭಾಗದಲ್ಲಿ ಹುಳ್ತಾ ಇದ್ರಂತೆ. ಅರಣ್ಯ ಅಂದ್ರೆ ಕಂಡು ಕಂಡಲ್ಲಿ ಹುಳೋ ಹಾಗಿಲ್ಲ, ಅದಕ್ಕೂ ಒಂದಿಷ್ಟು ನಿಯಮಾವಳಿಗಳು ಇರ್ತವೆ. ಸೊ ಎಲ್ಲಿ ಹೋಗ್ತಿದ್ದಾರೆ ಆ ಡೀಟೇಲ್ಸು, ಅದು ಅಧಿಕೃತವ ಅನಧಿಕೃತವ, ಸಾಕ್ಷಿಗಳು ಯಾರ್ಯಾರಿದ್ರು, ಮತ್ತೆ ಅವರ ಗುರುತು ಪತ್ತೆಯಾಗಿ ಅವರ ಕುಟುಂಬಸ್ಥರಿಗೆಲ್ಲ ಮಾಹಿತಿ ಕೊಟ್ಟಿದ್ರ, ಇಂಥದ್ದು ರಿಪೋರ್ಟ್ ಅನ್ನು ಈಗ S I T ತಗೊಳ್ತಾ ಇದೆ ಅನ್ನೋದು ಮಾಹಿತಿ. ಸೊ ಬರೀ ನೂರಾರಲ್ಲ, ನಾನೂರೈವತ್ತು ದೇಹಗಳ ಹಿಂದಿನ ವಿಚಾರಗಳು ಕೂಡ ಓಪನ್ ಆಗ್ಬೇಕಾಗತ್ತೆ, ಆ ಎಲ್ಲ ಫೈಲ್ಗಳು ಬೇಕಾಗತ್ತೆ ಈಗ. ಯಾಕಂದ್ರೆ ಅಷ್ಟೆಲ್ಲ ಜನ ಗ್ರಾಮ ಪಂಚಾಯತಿಯವರೇ ಹೇಳಿರೋ ಪ್ರಕಾರ ರುದ್ರಭೂಮಿಯಲ್ಲಿ ಏನೇನಾಗಿದೆಯೋ ಅದೆಲ್ಲ ಪಕ್ಕ ಮಾಹಿತಿ ಇದೆ, ಯಾವ್ಯಾವ ದೇಹ ಹೂತಿದ್ದೀವಿ ಅನ್ನೋದಕ್ಕೆ. ಯಾಕಂದ್ರೆ ಇಂಥ ಕಡೆ ಬಂದು ತುಂಬಾ ಜನ ಸಾಯ್ತಾರೆ ಮುಕ್ತಿಗೆ ಮೋಕ್ಷಕ್ಕೆ ಅಂತ ಆ ರೀತಿನೂ ವಾದ ಕೇಳಿ ಬರ್ತಿದೆಯಲ್ಲ, ಆ ಡೀಟೇಲ್ಸ್ ಅನ್ನು ತೆಗೆಸ್ತಾರೆ. ಅದು ಬಿಟ್ಟು ಈ ವ್ಯಕ್ತಿ ತೋರಿಸೋದು ಬೇರೆ ಇದೆಯಾ, ಅದರಲ್ಲೇ ಕೆಲವು ಅನುಮಾನಕ್ಕೆ ಕಾರಣ ಆಗಿರುವಂತಹ ಘಟನೆಗಳಿವೆಯಾ, ಇದನ್ನೆಲ್ಲ ನೋಡ್ತಾರೆ. ಇದರ ನಡುವೆ ಈ ಮಾಜಿ ಅಧಿಕಾರಿಗಳ ಓಡಾಟ ಯಾಕೆ ಅನ್ನೋ ಪ್ರಶ್ನೆಯನ್ನ ಹೋರಾಟಗಾರರು ಎತ್ತಿದ್ದಾರೆ. ಇದು ಒಂದ್ ಕಡೆ. ಸೌಜನ್ಯ ಕೇಸಲ್ಲಿ ಏನಾಗ್ತಿದೆ ಡೆವಲಪ್ಮೆಂಟ್ ನೋಡಿ, ಇದನ್ನ ಇಲ್ಲಿ ಸೇರಿಸ್ತಿಲ್ಲ ಅಂತ ಆಲ್ರೆಡಿ ಹೇಳಿದಾರಲ್ಲ ಸರ್ಕಾರದವರು, ಇದೇ ಬೇರೆ ಅದೇ ಬೇರೆ, ಅದು ಮುಗಿದ ಅಧ್ಯಾಯ ಅನ್ನೋ ರೀತಿ ಆಗ್ಬಿಟ್ಟಿದೆ ಸೌಜನ್ಯ ಕೇಸಲ್ಲಿ. ಆದ್ರೂ ಕೂಡ ಈಗ ಒಡನಾಡಿ ಸಂಸ್ಥೆ ಸೌಜನ್ಯ ಕೇಸಲ್ಲಿ ನ್ಯಾಯ ಬೇಕು ಅಂತ ಹೋರಾಟ ಮಾಡಿದಂತಹ ಒಡನಾಡಿ ಸಂಸ್ಥೆ ಈಗ ಮತ್ತೊಂದು ಮಹತ್ವದ ಹೆಜ್ಜೆ ಇಡ್ತಿದೆ, ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದೆ. ಒಡನಾಡಿ ಸಂಸ್ಥೆ ಹೇಳ್ತಿರೋದು ಈ ರೀತಿ: belthangadi ತಾಲೂಕಿನ dharmasthala ಸುತ್ತಮುತ್ತ ನಡೆದಿದೆ ಎನ್ನಲಾಗಿರುವ ಹಲವಾರು ಅತ್ಯಾಚಾರ ಹತ್ಯೆ ತನಿಖೆಗಾಗಿ ಕರ್ನಾಟಕ ಘನ ಸರ್ಕಾರ SIT ರಚನೆ ಮಾಡಿರೋದು ಸ್ವಾಗತಾರ್ಹ. ಜನಸಾಮಾನ್ಯರ ನ್ಯಾಯಪರ ಧ್ವನಿಗೆ ಸ್ಪಂದಿಸಿದ್ದಕ್ಕೆ ಕೃತಜ್ಞತೆಗಳು. ಅದೇ ರೀತಿ ವಿಶೇಷ ತನಿಖಾ ದಳದಲ್ಲಿ ಪ್ರಕರಣಗಳ ಇತಿಹಾಸ ನಿರೀಕ್ಷಿಸುವಂತೆ ಎಲ್ಲಾ ಪರಿಣಿತರ ಇರುವಿಕೆಯನ್ನು ನೋಡಿಕೊಳ್ಳುತ್ತೀರಿ ಅನ್ನುವ ಭರವಸೆ ಇದೆ. ಅದೇ ರೀತಿ ಸೌಜನ್ಯ ಕೇಸ್, ಅಪಹರಣ, ಅತ್ಯಾಚಾರ, ಕೊಲೆ, ಈ ಕೇಸಲ್ಲಿ ಸಿಬಿಐ ಸ್ಪೆಷಲ್ ಕೋರ್ಟ್ ಕೊಟ್ಟಿರೋ ತೀರ್ಪಲ್ಲಿ ಏನಿದೆ, ಪೊಲೀಸರು ನ್ಯಾಯಾಲಯಕ್ಕೆ ಒಪ್ಪಿಸಿದ ಆರೋಪಿ ಸಂತೋಷ್ ರಾವ್ ಯಾವುದೇ ರೀತಿಯಲ್ಲೂ ಅಪರಾಧಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಅಲ್ಲ ಅಂತ ಬಂತಲ್ವಾ ತೀರ್ಪು. ಯಾರನ್ನು ರಕ್ಷಿಸೋ ನಿಟ್ಟಿನಲ್ಲಿ ಆತನನ್ನ ಪ್ರಕರಣದಲ್ಲಿ ಸಿಲುಕಿಸಲಾಗಿದೆ. ಈ ತನಿಖೆಯಲ್ಲಿ ಇದ್ದಂತಹ ಅಧಿಕಾರಿಗಳು, ವೈದ್ಯರು ಮತ್ತಿತರರು ಗುರುತರ ತಪ್ಪೆಸಗಿರೋದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಹಾಗಾಗಿ ಅವರೆಲ್ಲರನ್ನು ಈ ಆದೇಶದ ಪ್ರಕಾರ ಸರ್ಕಾರ ಕೂಡಲೇ ಅಕ್ವಿಟಲ್ ಕಮಿಟಿ ರಚಿಸಿ ಅದರ ಮೂಲಕ ತನಿಖೆಗೆ ಒಳಪಡಿಸಿ ಕ್ರಮ ಕೈಗೊಳ್ಳಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ಹದಿನಾರರಂದು ಆದೇಶಿಸಿತ್ತು. So C B I special ಕೋರ್ಟ್ನ ಆದೇಶವನ್ನ ಇನ್ನೂ ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಿಲ್ಲ, ಅಕ್ವಿಟಲ್ ಕಮಿಟಿ ಮಾಡಬೇಕಿತ್ತು. ಕೋರ್ಟ್ ಹೇಳಿದ್ದೇನು ಅಂತ ಕೇಳಿದ್ರೆ ಗಮನಿಸಬಹುದು ಆದೇಶದ ಪ್ರತಿಯನ್ನ. ಗೋಲ್ಡನ್ ಅವರ್ ಮಿಸ್ ಮಾಡಿದ್ದೀರಿ. ಈ ಕೇಸಲ್ಲಿ ಹೆಂಗಾಗಿದೆ ಅಂದ್ರೆ ತಪ್ಪಾಗಿದೆ ಅನ್ನೋದು ಗೊತ್ತು, ಬಟ್ ಯಾರು ಮಾಡಿದ್ದಾರೆ ಅನ್ನೋದು ಕಂಡು ಹಿಡಿಯೋಕ್ಕಾಗ್ತಿಲ್ಲ. ಈಗ ಕಂಡು ಹಿಡಿಯೋದಕ್ಕೆ ಸಾಕ್ಷಿಗಳ ನಾಶ ಆಗಿದೆ. ಏನೇನು ಜೀವ ಕಣಗಳನ್ನ ಸಂಗ್ರಹ ಮಾಡಬೇಕಿತ್ತು ಗೋಲ್ಡನ್ ಅವರಲ್ಲಿ ಇಂದಷ್ಟು ಸಮಯದ ಒಳಗಡೆ, ಆ ಪ್ರಕ್ರಿಯೆ ಆಗಿಲ್ಲ. ಸೊ ವೈದ್ಯರು ಅಧಿಕಾರಿಗಳಿಂದ ಯಾರನ್ನೋ ರಕ್ಷಿಸುವ ಪ್ರಯತ್ನ ಆಗಿದೆ ಅನ್ನೋ ರೀತಿಯಲ್ಲಿ ಬಿಂಬಿತ ಆಯ್ತಲ್ವಾ. So C B I court ಕೂಡ ಇದನ್ನ ಗಮನಿಸಿತ್ತು. ಅಕ್ವಿಟಲ್ ಕಮಿಟಿ ಮಾಡಿ ಅನ್ನುವಂಥ ಆದೇಶ ಹೊರಬಿದ್ದಿತ್ತು, ಅದಿನ್ನೂ ಆಗಿಲ್ಲ. ಹಾಗಾಗಿ ಅಕ್ವಿಟಲ್ ಕಮಿಟಿ ರಚನೆಗೆ ಚಾಲನೆಯನ್ನ ಕೊಟ್ಟಿಲ್ಲ ಅನ್ನೋದನ್ನ ನೆನಪಿಸ್ಕೊಂಡು ಇಲ್ಲಿ SIT ನಡೀತಿರೋ ಹೊತ್ತಲ್ಲೇ ವಿಳಂಬ ಮಾಡದೆ ಈ ಕ್ಷಣವೇ ಮಾಡಬೇಕು ಅದನ್ನ ಅಂತ ರಾಜ್ಯ ಸರ್ಕಾರಕ್ಕೆ ಒಡನಾಡಿ ಅವರು ಆಗ್ರಹಿಸ್ತಾ ಇರೋದು. ಯಾಕೆ ವಿಳಂಬ ಎಸಗುತ್ತಿದ್ದಾರೆ? ಇದು ನ್ಯಾಯಾಲಯದ ಆದೇಶವನ್ನ ಗೌಣ ಮಾಡದಂತ ಅಲ್ವಾ? ಹಾಗಾದ್ರೆ ಒಂದು ನ್ಯಾಯಾಲಯದ ಆದೇಶ ಧಿಕ್ಕರಿಸಿದಂತಾಗಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಎತ್ತಿದ್ದಾರೆ. ನ್ಯಾಯಯುತ ಹಕ್ಕೊತ್ತಾಯಗಳು ಮುಂದುವರಿಯೋದ್ರಿಂದ ರಾಜ್ಯದಲ್ಲಿ ನಾಗರಿಕರು, ಸಂಘ ಸಂಸ್ಥೆಗಳು ಆತಂಕಗೊಂಡಿದ್ದಾರೆ.
ಒಂದ್ ರೀತಿಯಲ್ಲಿ ಅಶಾಂತಿ, ಅನುಮಾನಗಳೆಲ್ಲ ಮನೆ ಮಾಡಿವೆ. ಇದರನ್ನೆಲ್ಲವನ್ನ ದೂರ ಮಾಡುವುದಕ್ಕೆ ಈಗ ಅಕ್ವಿಟಲ್ ಕಮಿಟಿ ಮಾಡಿ ಯಾರ್ಯಾರು ಇದ್ರಲ್ಲ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ಅಲ್ಲಿ ಮತ್ತು ಮೆಡಿಕಲ್ ರಿಪೋರ್ಟು ಮತ್ತೊಂದು ಮಾಡಿದಂಥ ಟೀಮ್ ಇದೆಯಲ್ಲ, ಅವರನ್ನೆಲ್ಲ ಇನ್ವೆಸ್ಟಿಗೇಷನ್ಗೆ ಒಳಪಡಿಸಬೇಕು ಅಂತ ಕೇಳ್ಕೊಂಡಿದ್ದಾರೆ. ಈಗಾಗಲೇ ಆ ವೈದ್ಯರ ಲಿಸ್ಟಲ್ಲಿ ಯಾರ ಮೇಲೆ ಆರೋಪ ಕೇಳಿ ಬಂದಿತ್ತಲ್ಲ, ಆದಮ್ ಅನ್ನುವಂಥ ವೈದ್ಯರು ನಿಧನ ಆಗಿಬಿಟ್ಟಿದ್ದಾರೆ, ಅವರು ಬದುಕೇ ಇಲ್ಲ ಈಗ. ಸೊ ಅವ್ರ ಜೊತೆ ಎಷ್ಟೊಂದು ವಿಚಾರಗಳು ಹೊತ್ತು ಹೋಗಬಹುದು, ಮಹತ್ತರ ವಿಚಾರಗಳು, ಸತ್ಯಗಳು ಅವ್ರ ಅವ್ರ ಜೊತೆಗೆ ಮರೆಯಾಗ್ಬಿಟ್ಟಿದೆ. ಮತ್ತೊಬ್ಬ ತಪ್ಪಿತಸ್ಥ ಪೊಲೀಸ್ ಅಧಿಕಾರಿ ಅಂದ್ರೆ ಅವರ ಮೇಲೆ ಏನು ಆರೋಪ ಇತ್ತಲ್ಲ ಹಾಗೂ ಪ್ರಕರಣದ ತನಿಖಾಧಿಕ ತನಿಖಾಧಿಕಾರಿಯಾದ ಯೋಗೇಶ್ ನ್ಯಾಯಾಲಯದ ಆದೇಶದ ಹೊರ ಹೊರತಾಗಿಯೂ ಸರ್ಕಾರದ ಸಕಲ ಸವಲತ್ತುಗಳ ಜೊತೆಗೆ ಬಡ್ತಿಯನ್ನೂ ಹೊಂದಿ ಸರ್ಕಾರಿ ಸಂಬಳದಲ್ಲಿ ಬದುಕ್ತಾ ಇದ್ದಾರೆ ಅನ್ನೋದನ್ನ ಗಮನ ಸೆಳೀತಿದೆ. ರಾಜ್ಯ ಸರ್ಕಾರವನ್ನ ಆ, ಈ ನಿಟ್ಟಿನಲ್ಲಿ ಆಗ್ರಹಿಸ್ತಾ ಇದೆ ಸಂಸ್ಥೆ. ಅದೇ ರೀತಿ ಡಾಕ್ಟರ್ ರಶ್ಮಿ ಅವರು ಕೂಡ ತನಿಖೆಯನ್ನು ಎದುರಿಸದೆ ಮುಂದುವರಿತಿದ್ದಾರೆ. ಇದೆಲ್ಲ ಆತಂಕಕ್ಕೆ ಕಾರಣವಾಗಿದೆ. ಸೊ ಅಕ್ವಿಟಲ್ ಕಮಿಟಿ ಯಾಕೆ ರಚಿಸ್ತಿಲ್ಲ? ಈಗ ಎಸ್ I T ಕೊಟ್ಟಿದ್ದೀರಿ, ಇದೇ ಹೊತ್ತಲ್ಲಿ ಅಕ್ವಿಟಲ್ ಕಮಿಟಿ ಕೂಡ ಜೊತೆ ಜೊತೆಗಾಗ್ಲಿ, ಯಾಕಾಗಲ್ಲ ಅನ್ನೋ ಪ್ರಶ್ನೆಯನ್ನ ಮಾಡಿದ್ದಾರೆ. ಕೋರ್ಟ್ನ ಆದೇಶ ಅಲ್ವಾ ಇದು ಅಂತ. ಸೌಜನ್ಯ ಪ್ರಕರಣದ ಬಗ್ಗೆ ತಾರ್ಕಿಕ ಅಂತ್ಯ ತರಲಿ ಮತ್ತು ರಾಜ್ಯದಲ್ಲಿ ನೆಲೆಸಿರುವಂತಹ ಅನುಮಾನ, ಆತಂಕ ಎಲ್ಲ ದೂರವಾಗ್ಲಿ. ಈ ಕಾರಣಕ್ಕೆ ದಯಮಾಡಿ ನ್ಯಾಯಾಲಯದ ಆದೇಶದ ಅನ್ವಯ ಸಮರ್ಥ ಅಕ್ವಿಟಲ್ ಕಮಿಟಿ ರಚಿಸಿ ತಪ್ಪಿತಸ್ಥ ಅಧಿಕಾರಿಗಳನ್ನ ತನಿಖೆಗೆ ಒಳಪಡಿಸೋದ್ರ ಮೂಲಕ ಪ್ರಕ್ರಿಯೆಗೆ ಚಾಲನೆ ಕೊಡಬೇಕು ಅನ್ನೋ ಸಾಮಾಜಿಕ ಕಳಕಳಿಯೊಂದಿಗೆ ನಿಮಗೆ ಈ ಪತ್ರ ಬರೀತಿದ್ದೀವಿ ಅಂತ ಒಡನಾಡಿಯವರು ಸೌಜನ್ಯ ಕೇಸಲ್ಲಿ ಒಂದು ಮಹತ್ವದ ಭಾಗ ಇನ್ನು ಬಾಕಿ ಇದೆ ಅಂತ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಸೊ ಕಾದ್ ನೋಡ್ಬೇಕು. ಈಗ ಹಳೆ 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 ಫೈಲ್ಗಳು, ಪದ್ಮಲತಾ ಅವರ ಫ್ಯಾಮಿಲಿಯವರು ಕೂಡ ನಮಗೂ ನ್ಯಾಯ ಬೇಕು ಅಂತಿದ್ದಾರೆ. ಮತ್ತೊಂದು ಕಡೆಗೆ ananyabhat ಅವರ ತಾಯಿ ಮುಂದಕ್ಕೆ ಬಂದಿದ್ದಾರೆ. ಹನ್ನೆರಡು ವರ್ಷದ ಹುಡುಗಿ ದೇಹ ಬಿದ್ದಿತ್ತಲ್ಲ, ಅವರ ಕುಟುಂಬಸ್ಥರು ಕೂಡ ಈಗ ಪತ್ತೆಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ತುಂಬಾ ಕೇಸ್ಗಳಿವೆ, ಬಹಳಷ್ಟು ಪ್ರಕರಣಗಳು ಒಂದೊಂದೇ ಗಮನ ಸೆಳಿತಿರೋದು ಈ ಹೊತ್ತಲ್ಲಿ. ನೋಡೋಣ, ಎಸ್ I T ಇವತ್ತು ಅಖಾಡಕ್ಕೆ ಇಳಿದರೆ ಏನೇನಾಗತ್ತೆ, ಏನೇನ್ ಮಾಡ್ತಾರೆ, ಎಲ್ಲಿಂದ ಶುರು ಮಾಡ್ತಾರೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.